ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸ್ತುಶಾಸ್ತ್ರದಲ್ಲಿ ಪ್ರಮುಖ ಸ್ಥಾನ ಆದಂಥ ಈಶಾನ್ಯ ಭಾಗ್ಯ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಟಿಪ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಎಲ್ರಿಗೂ ತಿಳಿದಿರುವಂಥ ಎಂಟು ಭಾಗ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ ಮತ್ತು ಈಶಾನ್ಯ. ಈಶಾನ್ಯದಲ್ಲಿ ಇವತ್ತು ಏನು ಬರಬೇಕು ಮತ್ತು ಏನು ಬರಬಾರ್ದು ಅನ್ನೋದು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈಶಾನ್ಯದ ಭಾಗದಲ್ಲಿ ನಮಗೆ ಯಾವುದೇ ರೀತಿಯಾದ ಸ್ಟೇರ್ ಕೇಸ್ ಬರಬಾರ್ದು. ಮನೆಯ ಹೊರಗಾಗ್ಲಿ ಮನೆಯ ಒಳಗಾಗ್ಲಿ ನಿಮ್ಮ ಸೈಟಿನ ಈಶಾನ್ಯ ಭಾಗದಲ್ಲಿ ಮೆಟ್ಲುಗಳು ಬರಬಾರ್ದು. ಎರಡನೇ ವಿಚಾರ ಏನಪ್ಪಾ ಅಂದರೆ ಟಾಯ್ಲೆಟ್, ಶೌಚಾಲಯ ಅಂತೂ ಇರಲೇಬಾರ್ದು, ತುಂಬ ನಿಷಿದ್ಧ. ಅಭಿವೃದ್ಧಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಗೆ ಎಷ್ಟೇ ದುಡ್ಡು ಬರಲಿ ಅದು ಹಂಗೆ ಹೊಂಟೋಗುತ್ತೆ. ಹೇಳ್ತಾರೆ, ನಾವು ಒಂದು ಕಾಲದಲ್ಲಿ ತುಂಬ ದುಡ್ಡು ಇಟ್ಟಿದ್ದು, ಇವತ್ತು ನಮ್ಮ ಹತ್ರ ಏನೂ ಇಲ್ಲ ಅಂತಾರೆ. ಅದೇ ಮನೆಗಳಲ್ಲಿ ನೀವೇನಾದರೂ ಇದ್ರೆ ಮೂವತ್ತು ವರ್ಷ, ಹದಿನೈದು ವರ್ಷ ನಿಮ್ಗೆಲ್ಲ ಲಾಸಸ್ಸೇ ಆಗುತ್ತೆ. ಮೂರನೇ ವಿಚಾರ ಏನಪ್ಪಾ ಅಂದರೆ ಕಿಚನ್, ಅಡುಗೆ ಮನೆ ಈಶಾನ್ಯ ಭಾಗದಲ್ಲಿ ಬರಬಾರ್ದು. ಈಶಾನ್ಯ ಭಾಗದಲ್ಲಿ ಯಾವುದೇ ಭಾರವಾದ ಪದಾರ್ಥಗಳನ್ನ ನಾವು ಇಡಬಾರ್ದು. ಎಷ್ಟೊಂದು ಜನ ಏನು ಮಾಡ್ಕೊಳ್ತಾರೆ, ನಮ್ಗೇನಾದ್ರು ಸೌತ್ ಫೇಸಿಂಗ್ ನಿಮ್ಗೇನಾದ್ರು ಮನೆ ಸಿಕ್ಕಿದ್ರೆ ಬ್ಯಾಕ್ ಸೈಡ್ ಈಶಾನ್ಯ ಆಗುತ್ತೆ, ಅಲ್ಲಿ ಹೋಗಿ ಎಲ್ಲ ಐಟಮ್ಸ್ ಲಗೇಜ್ನ ತುಂಬೋದು. ನೀವು ಯಾವ ಡೈರೆಕ್ಷನಲ್ಲಾದರೂ ನೀವು ಮನೆ ಕಟ್ಟಿರಿ, ಯಾವ ಡೈರೆಕ್ಷನಲ್ಲೂ ಕಟ್ಟಿರಿ, ಮೇನ್ ಬಾಗ್ಲು ಎಲ್ಲಿ ಬರಬೇಕು ಅನ್ನೋದು ತಿಳ್ಕೊಳ್ಳಿ. ಮತ್ತೆ ಯಾವ ಜಾಗದಲ್ಲಿ ಏನು ಇಡಬೇಕು, ಯಾವ ಜಾಗದಲ್ಲಿ ಏನು ಇಡಬಾರ್ದು ಅನ್ನೋದು ನೀವು ಪ್ರಮುಖವಾಗಿ ತಿಳ್ಕೊಬೇಕಾಗುತ್ತೆ. ಈಗ ನಮಗೆ ಸೌತ್ ಫೇಸಿಂಗ್ ಮನೆ ಸಿಕ್ಕಿದೆ, ಎಲ್ಲ ಎತ್ಕೊಂಡೋಗಿ ಈಶಾನ್ಯ ಬ್ಯಾಕ್ ಸೈಡ್ ನಮಗೆ ಈಶಾನ್ಯದಲ್ಲಿ ಡಂಪ್ ಮಾಡಿಬಿಡ್ತಾರೆ ಎಷ್ಟೊಂದು ಜನ. ಫುಲ್ ಭಾರವಾದ ಪದಾರ್ಥ ಇಟ್ಟಿರ್ತಾರೆ. ಸೊ ಅಲ್ಲಿ ಏನಾದ್ರು ಒಂದು ಟಾಯ್ಲೆಟ್ ಕಟ್ಟುವಂಥದ್ದು, ಅಲ್ಲಿ ಮೇಲ್ಗಡೆ ಸ್ಟೇರ್ ಕೇಸ್ ಹೋಗುವಂಥದ್ದು, ಹಿಂಗೆ ಮಾಡಿದಾಗ ಏನಾಗುತ್ತೆ ಅಂದರೆ ನೀವು ಅಭಿವೃದ್ಧಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನೀವು ಎಷ್ಟೇ ಕಷ್ಟಪಡ್ತಾರೆ, ಮನೇಲೂ ನನ್ನ ಜನ ಆರೋಗ್ಯಕ್ಕೆ ತುಂಬ ತುತ್ತಾಗ್ತಾರೆ. ಏನೇ ಮೆಡಿಸಿನ್ ತೊಗೊಂಡ್ರು ಹೆಲ್ತ್ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇರಲ್ಲ, ಯಾಕಂದರೆ ಬಂದಿರೋ ದುಡ್ಡು ಹಂಗೆ ಖರ್ಚಾಗ್ತಾ ಇರುತ್ತೆ. ಮತ್ತು ಈಶಾನ್ಯದಲ್ಲಿ ಏನು ಇರಬೇಕಾಗುತ್ತೆ ಅಂತ ನೋಡೋದಾದರೆ, ಪ್ರಮುಖವಾಗಿ ಲಿವಿಂಗ್ ಏರಿಯಾ, ಹಾಲ್ ಇದ್ರೆ ತುಂಬ ಉತ್ತಮ. ಸ್ಪೇಸ್, ಎಂಟಿ ಸ್ಪೇಸ್ ಖಾಲಿ ಇರಬೇಕು. ನಿಮ್ಮ ನಿವೇಶನದಲ್ಲಿ ಪ್ರಮುಖವಾಗಿ ಉತ್ತರ ದಿಕ್ಕು ಸ್ವಲ್ಪ ಜಾಸ್ತಿನೇ ಖಾಲಿ ಇರಬೇಕಾಗುತ್ತೆ. ಎರಡನೇದು ಪೂರ್ವ, ಮೂರನೇದು ಪಶ್ಚಿಮ, ಕೊನೆಯದು ದಕ್ಷಿಣಕ್ಕೆ ಸ್ವಲ್ಪ ಜಾಗ ಇದ್ರೂ ಏನೂ ಸಮಸ್ಯೆ ಇಲ್ಲ. ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಹೆಚ್ಚು ಜಾಗ ಇರಬೇಕಾಗುತ್ತೆ ಸ್ಪೇಸು ನಿಮ್ಮ ಮನೆಗಳಲ್ಲಿ. ನಿಮ್ಮ ಸೈಟ್ ತಗೊಂಡು ಟ್ವೆಂಟಿ ತರ್ಟಿನೋ ತರ್ಟಿ ಫಿಫ್ಟಿನೋ ಎಷ್ಟು ಡೈಮೆನ್ಷನ್ ತೊಳ್ತಿರೋ ಉತ್ತರ ಮತ್ತು ಪೂರ್ವ ದಿಕ್ಕು ಜಾಸ್ತಿ ಖಾಲಿ ಜಾಗ ಇರಬೇಕಾಗುತ್ತೆ.
ಮತ್ತೆ ಈ ಭಾಗದಲ್ಲಿ ಈ ರೀತಿ ಕಟ್ಟಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಹೆಚ್ಚಿನ ಮಾನಸಿಕ ಹಿಂಸೆ, ಮಾನಸಿಕ ಹಿಂಸೆ ಬಂದು ನೀವು ಎಷ್ಟೊಂದು ಜನ ಡೆಮಾಲಿಷನ್ಸ್ಗೆ ಹೋಗ್ತಾರೆ, ಡೆಮಾಲಿಷನ್ಸ್ ಮಾಡ್ಬಿಡೋಣ ಅಂತ. ಸೊ ನಾನೇನು ಹೇಳ್ತೀನಪ್ಪ ಅಂದ್ರೆ, ನೀವು ಒಂದು ಸಲ ಕಟ್ಟಿದ ಮೇಲೆ ಅದು ವಾಸ್ತು ಕರೆಕ್ಷನ್ಸ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ರೆಮಿಡಿ ಮಾಡ್ಕೋಬೋದು ಅಷ್ಟೇ. ನೀವು ಯಾವುದೇ ರೀತಿ ಒಡಿ ಒಡಿದೆ, ಗೋಡೆಗಳನ್ನ ಒಡಿದೆ ಸಣ್ಣ ಪುಟ್ಟ ರೆಮಿಡಿ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ಮನೆ ಕಟ್ಟೋಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ ಕಟ್ಟಿ ಅನ್ನೋದು ಇದೇ ಕಾರಣಕ್ಕೆ. ಎಷ್ಟೊಂದು ಜನ ಇವತ್ತಿನ ಕಾಲದಲ್ಲಿ ನಾವು ತುಂಬ ಓದಿದ್ದೀವಿ, ನಮಗೆಲ್ಲ ಏನಕ್ಕೆ ಇದು ಮೂಢನಂಬಿಕೆ ಅಂತ ಮನೆ ಕಟ್ತಾರೆ, ಸಮಸ್ಯೆ ಅನುಭವಿಸ್ತಾರೆ, ಮತ್ತೆ ಸೇಲ್ ಮಾಡೋಕ್ಕಾಗಲ್ಲ. ಓ ಈಶಾನ್ಯ ಭಾಗದಲ್ಲಿ ಇದಿದೆ ಅಂತ ಎಷ್ಟೊಂದು ಜನ ಮನೇನೇ ಪರ್ಚೇಸ್ ಮಾಡೋಕ್ಕಾಗಲ್ಲ. ಕೊನೆಗೆ ಇವ್ರು ಏನಾಗುತ್ತೆ ಅಂದ್ರೆ ಆಫ್ ರೇಟ್ ಚೀಪ್ ರೇಟಿಗೆ ಮಾರ್ಬೇಕಾಗುತ್ತೆ. ಐವತ್ತು ಲಕ್ಷಕ್ಕೆ ನೀವು ತೊಗೊಂಡಿದ್ರೆ ಇಪ್ಪತ್ತೈದು ಲಕ್ಷಕ್ಕೂ ಯಾರು ನಿಮ್ಮ ಸೈಟ್ ತಗೊಳ್ಳ ಮನೆ ತಗೊಳ್ಳಲ್ಲ. ಯಾಕಂದ್ರೆ ಈಶಾನ್ಯ ಭಾಗಗಳಲ್ಲಿ ಇಷ್ಟೊಂದು ಸಮಸ್ಯೆ ಇರುತ್ತೆ. ಫಸ್ಟ್ ಆಫ್ ಆಲ್ ನೀವೆಲ್ಲ ಲಾಸ್ ಮಾಡ್ಕೊಂಡಿರ್ತೀರಾ. ಅದರಲ್ಲೂ ಈ ರೀತಿ ಪರಿಸ್ಥಿತಿ ಇದ್ರೆ ನಿಮ್ಗೆ ಯಾವುದೇ ರೀತಿ ಅದು ಸೇಲು ಆಗಲ್ಲ, ನಿಮಗೆ ಮಾನಸಿಕ ಒತ್ತಡ ತುಂಬ ಜಾಸ್ತಿನೇ ಇರುತ್ತೆ. ನೀವು ಬಾಡಿಗೆ ಮನೆಗೆ ಹೋಗ್ಬೇಕು, ಇಲ್ಲ ಭೋಗ್ಯಕ್ಕೆ ಹೋಗ್ಬೇಕು, ಎಲ್ಲದಕ್ಕೂ ಇದೇ ಕಾನ್ಸೆಪ್ಟೇ. ಈಶಾನ್ಯ ಭಾಗದಲ್ಲಿ ಏನಿದೆ ಅನ್ನೋದು ನಾವು ಚೆಕ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಈಶಾನ್ಯ ಭಾಗ ಇವತ್ತು ತಗ್ಗಿರ್ಬೇಕಾಗತ್ತೆ. ಮೊದಲು ಈಶಾನ್ಯ ತಗ್ಗು, ಮತ್ತೆ ನೈಋತ್ಯ ಮೇಲಿರ್ಬೇಕಾಗತ್ತೆ, ಈಶಾನ್ಯ ತಗ್ಗಿರ್ಬೇಕಾಗತ್ತೆ. ಈಶಾನ್ಯ ಏನಾದ್ರು ಮೇಲ್ ಬಂದು ನೈಋತ್ಯ ತಗ್ಗಿದ್ರೆ ನಿಮ್ ಮತ್ತೆ ಸಮಸ್ಯೆ, ವಾಸ್ತು ದೋಷ, ವಾಸ್ತು ಅದೊಂಥರ ದರಿದ್ರತನೇ ಬರುತ್ತೆ ಮನೆಯಲ್ಲಿ, ಅಭಿವೃದ್ಧಿನೇ ಇಲ್ಲದೆ ಇರುವಂಥದ್ದು. ವಾಸ್ತುಶಾಸ್ತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ವಾಸ್ತು ನಿಯಮವಾಗಿ ನಾವು ಏನ್ ಕಟ್ಟಬೇಕು ಅಲ್ಲಲ್ಲಿ ಅದೇ ಜಾಗದಲ್ಲಿ ಇಟ್ಟು ಕಟ್ಟಿದ್ರೇನೆ ನಮ್ಗೆ ಅಭಿವೃದ್ಧಿ ಆಗುವಂಥದ್ದು. ಇಲ್ಲದ್ರೆ ನಾವೆಲ್ಲ ಹೆಂಗ್ ಕಳ್ಕೊಳ್ಬೇಕಾಗತ್ತೆ. ಮತ್ತೆ ಎಷ್ಟೊಂದ್ ಜನ ಮರ ಗಿಡಗಳನ್ನ ಬೆಳೆಸ್ತಾರೆ. ಮರ ಗಿಡಗಳನ್ನ ಪ್ರತಿಯೊಬ್ಬ ಮನುಷ್ಯನೂ ಬೆಳೆಸ್ಬೇಕು. ಆದ್ರೆ ನಮ್ಮ ಮನೆಯ ಉತ್ತರ ದಿಕ್ಕು, ಈಶಾನ್ಯ ಮತ್ತೆ ಪೂರ್ವ ದಿಕ್ಕಿನಲ್ಲಿ ಅತಿ ಹೆಚ್ಚು ಮರಗಳನ್ನ ನಾವು ಗಿಡಗಳನ್ನ ಬೆಳೆಸಬಾರ್ದು. ನೀವು ಒಬ್ಬೊಬ್ರು ಉತ್ತರ ದಿಕ್ಕಲ್ಲಿ ಅವ್ರ ಮನೆಗಿನ್ನ ಹೈಟ್ ಇರುತ್ತೆ, ಈಶಾನ್ಯದಲ್ಲಿ ಅವ್ರ ಮನೆಗಿನ್ನ ಹೈಟು ಇರಬಾರ್ದು, ನಿಷಿದ್ಧ ಅದು. ನೀವು ಏನಾದ್ರೂ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಿಮ್ಮ ಮನೆಯ ದಕ್ಷಿಣ, ನೈಋತ್ಯ ಮತ್ತೆ ಪಶ್ಚಿಮ ಭಾಗದಲ್ಲಿ ನೀವು ಮರಗಳನ್ನ ಬೆಳೆಸ್ಬೋದು. ಪೂರ್ವದಲ್ಲಿ ನಿಷಿದ್ಧ, ಉತ್ತರದಲ್ಲಿ ನಿಷಿದ್ಧ, ಮತ್ತೆ ಈಶಾನ್ಯದಲ್ಲಿ ನಿಷಿದ್ಧ. ಮತ್ತೆ ಅಂಡರ್ಗ್ರೌಂಡ್ ಸಂಪ್ ಎಲ್ಲಿರ್ಬೇಕು ಅಂದ್ರೆ ಈಶಾನ್ಯದಲ್ಲೇ ಇರಬೇಕಾಗುತ್ತೆ. ಇನ್ನು ಬೇರೆ ಕಡೆ ನೀವು ಎಲ್ಲಿ ಇಟ್ರು ಅದು ವಾಸ್ತುಗೆ ವಿರುದ್ಧವಾದದ್ದು.
ಮತ್ತೆ ಇದಕ್ಕೆ ಒಂದು ಕರೆಕ್ಷನ್ ಏನ್ ಮಾಡ್ಕೋಬಹುದು? ಎಷ್ಟೊಂದು ಜನ ಕೇಳ್ತಾರೆ, ಸರ್ ಹಿಂಗ್ ಆಗೋಗಿದೆ, ನಮ್ಮ ಮನೇಲಿ ಈ ರೀತಿ ಸಮಸ್ಯೆ ಇದೆ, ಕರೆಕ್ಷನ್ ಏನಾದ್ರು ಇದೆಯಾ ಸರ್, ಇದರಲ್ಲಿ ಕರೆಕ್ಷನ್ ಏನಾದ್ರು ಮಾಡ್ಕೋಬೋದಾ ಅಂತ ನೋಡೋದಾದ್ರೆ, ಎಷ್ಟೊಂದು ಜನಕ್ಕೆ ಗೊತ್ತಿರುವಂತ ಮನೆಗಳಲ್ಲೇ ಇರುತ್ತೆ. ಗೌತಮ ಬುದ್ಧ ಒಂದು ವಿಗ್ರಹ ಅಥವಾ ಒಂದು ಫೋಟೋ ಈಶಾನ್ಯ ದಿಕ್ಕಲ್ಲಿ ಇಡೋದ್ರಿಂದ ಸ್ವಲ್ಪ ಅಲ್ಲಿ ಏನೇ ನೆಗೆಟಿವ್ ಎನರ್ಜೀಸ್ ಇದ್ರೂ ಅದು ಹೋಗುವಂಥದ್ದು. ಈಶಾನ್ಯ ದಿಕ್ಕಲ್ಲಿ ಇಲ್ಲವರೆ ಒಂದು ಗ್ಲೋಬ್ ಇಡುವಂಥ ಜಾಗ, ಆ ಜಾಗದಲ್ಲಿ ಒಂದು ಗ್ಲೋಬ್ ಇಡ್ಬೋದು. ಆ ಜಾಗದಲ್ಲಿ ಒಂದು ಸಣ್ಣ ಮನಿ ಪ್ಲಾಂಟ್ ಇಡುವಂಥದ್ದು, ಇದೇನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ತೆಗೀತದೆ. ನೀವು ಯಾವುದೇ ಮನೆಗಳಲ್ಲಿ ಪ್ರಥಮವಾಗಿ ಈಶಾನ್ಯ ದಿಕ್ಕಿಂದ ನೀವು ನೋಡ್ಕೊಂಡು ಹೋದ್ರೆ ಏನೇನಿದೆ, ಭಾರವಾದ ಪದಾರ್ಥ ಇಟ್ಟಿದೀವ, ಅಲ್ಲೇನಾದ್ರು ಸೋಫಾ ಹಾಕಿ ಕ್ಲೋಸ್ ಮಾಡ್ಕೊಂಡಿದೀವ ಈಶಾನ್ಯನ ಅಂತ ನೀವು ಚೆಕ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಈಗಲೂ ಸಣ್ಣ ಪುಟ್ಟ ಕರೆಕ್ಷನ್ಸ್ ಇದ್ರೆ ನೀವೇ ಮಾಡ್ಕೊಳ್ಬೋದು, ಅದರಲ್ಲಿ ತುಂಬ ಯೋಚನೆ ಮಾಡುವಂಥ ವಿಚಾರ ಅಲ್ಲ. ನೀವು ಮನೆಯ ಬ್ರಹ್ಮಸ್ಥಾನದಿಂದ ಯಾವ ಭಾಗದಲ್ಲಿ ಏನೇನಿದೆ ಅಂತ ನೋಡ್ಕೊಳ್ಳಿ. ಈಶಾನ್ಯ ಭಾಗದಲ್ಲಿ ಏನ್ ಬಂದಿದೆ, ಏನೇನು ಇಟ್ಟಿದ್ದೀವಿ ನಾವು ಭಾರವಾದ ಪದಾರ್ಥ, ಅಲ್ಲಿ ಏನ್ ಮೆಟ್ಲು ಬಂದಿದ್ಯಾ, ಟಾಯ್ಲೆಟ್ಸ್ ಇದೆಯಾ ಅಂತ ನೀವು ಚೆಕ್ ಮಾಡಿಕೊಂಡು ವಾಸ್ತು ಕರೆಕ್ಷನ್ಸ್ ನೀವೇ ಮಾಡ್ಕೋಬೋದು ಮನೆಗಳಲ್ಲಿ, ಸಣ್ಣ ಪುಟ್ಟ ವಿಚಾರ ಆದ್ರೆ. ಇನ್ನು ಡೆಮಾಲಿಷನ್ಸ್ ಮಾಡಿ ನಾವು ಕಟ್ತೀವಿ ಅಂದ್ರೆ ಅದು ತುಂಬಾನೇ ಖರ್ಚಾಗುತ್ತೆ, ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ತುಂಬಾನೇ ಹೆಚ್ಚಾಗುತ್ತೆ. ಇವತ್ತಿನ ಕಾಲದಲ್ಲಿ ಡೆಮಾಲಿಷ್ ಮಾಡಿ ಕಟ್ಟೋಕಿನ್ನ ಕರೆಕ್ಷನ್ಸ್ ಮಾಡಿ ಗೋಡೆಗಳನ್ನ ಹೊಸ ಮನೆನೇ ಕಟ್ಬೋದು, ಆ ರೇಟ್ ಇದೆ. ಸೊ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಸಣ್ಣ ಪುಟ್ಟದ ನಾನು ಆಗ್ಲೇ ಹೇಳ್ದಂಗೆ ಗೌತಮ ಬುದ್ಧ ಒಂದು ವಿಗ್ರಹ ಅಥವಾ ಫೋಟೋ ಇಡೋದ್ರಿಂದ ಸ್ವಲ್ಪ ನೆಗೆಟಿವ್ ಎನರ್ಜೀಸ್ನ ತೆಗಿಬೋದು ಈಶಾನ್ಯ ಭಾಗದಲ್ಲಿ. ಇದಿಷ್ಟು ಈಶಾನ್ಯ ಭಾಗಕ್ಕೆ ಸಂಬಂಧಪಟ್ಟಿದ್ದು. ಯಾವುದೇ ರೀತಿ ಭಾರವಾದ ಪದಾರ್ಥ ಇಡಬಾರ್ದು, ಯಾವುದೇ ರೀತಿಯ ಆಗ್ಲೇ ಹೇಳ್ದಂಗೆ ನಾನು ಬಾತ್ರೂಮ್ ಮತ್ತೆ ಶೌಚಾಲಯ ಇರಲೇಬಾರ್ದು, ಟಾಯ್ಲೆಟ್ಸ್ ಅಲ್ಲಿ ಬರಲೇಬಾರ್ದು. ನೀವು ಏನಾದರೂ ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅಂದರೆ ಬೆಟರ್ ಬೇರೆ ಮನೆ ನೋಡ್ಕೊಂಡು ಹೋಗೋದು ತುಂಬ ಉತ್ತಮ. ಅಲ್ಲಿರೋ ತನಕನೂ ನಿಮ್ಗೆ ಏನಾದ್ರು ಒಂದು ಸಮಸ್ಯೆ ಇರುತ್ತೆ, ಹೆಲ್ತ್ ಇಶ್ಯೂಸ್. ಯಾಕಂದ್ರೆ ಬರೋ ದುಡ್ಡೆಲ್ಲ ಹಂಗಂಗೆ ಖರ್ಚಾಗ್ತಾ ಇರುತ್ತೆ, ದುಡ್ಡಂತೂ ನಿಲ್ಲಲ್ಲ. ಸ್ಟೇರ್ ಕೇಸ್ ಇದ್ರೂ ಸಮಸ್ಯೆ, ಅಡುಗೆ ಮನೆ ಬರಲೇಬಾರ್ದು. ಈ ರೀತಿ ಸಮಸ್ಯೆಗಳು ನೀವು ಚೆಕ್ ಮಾಡ್ಕೊಳ್ಳಿ. ಕೆಲವೊಬ್ರು ಕಮ್ಮಿ ರೇಟಿಗೆ ಸಿಕ್ಕಿದೆ ಅಂತ ಎಷ್ಟೊಂದು ಜನ ಬಾಡಿಗೆ ಮನೆಗೆ ಹೊಂಟೋಗ್ತಾರೆ, ತುಂಬ ಸಫರ್ ಪಡ್ತಾರೆ. ಈಗಲೂ ಹೇಳ್ತಾರೆ, ಸರ್ ಆ ಮನೆ ಬಿಟ್ಟ ಮೇಲೆ ನಾವು ಅಭಿವೃದ್ಧಿ ಆಗಿದ್ದೀವಿ ಅಂತ. ಕಾರಣ ಇಷ್ಟೇನೆ, ಸಿಂಪಲ್. ವಾಸ್ತುಶಾಸ್ತ್ರದ ನಿಯಮ ವಿರುದ್ಧವಾಗಿ ಕಟ್ಟಿರ್ತಾರೆ, ಕಟ್ಟಿರುವಂಥ ಮನೆಗಳಲ್ಲಿ ನೆಮ್ಮದಿ ಇರಲ್ಲ. ಇದ್ರ ಜೊತೆಗೆ ನಮ್ಮ ಪರ್ಸ್ನಲ್ ಹಾರೋಸ್ಕೋಪ್ ಜ್ಯೋತಿಷ್ಯದಲ್ಲಿ ಒಬ್ಬ ವ್ಯಕ್ತಿಯ ಜ್ಯೋತಿಷ್ಯ ಅವನ ಪರ್ಸ್ನಲ್ ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಎರಡು ಕಂಬೈಂಡ್ ಆಗಿ ಅವನ ಜೀವನದಲ್ಲಿ ತಲೆ ಎತ್ತಕ್ಕೆ ಬಿಡಲ್ಲ. ಒಂದು ವಾಸ್ತುಶಾಸ್ತ್ರ ನೆಗೆಟಿವ್ ಆಗಿರುತ್ತೆ, ಒಂದು ಅವನು ಜಾತಕನೂ ನೆಗೆಟಿವ್ ಆಗಿದ್ದಿದ್ರೆ ಅವನು ಜೀವನದಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮ್ಮ ಮನೆಗಳಲ್ಲಿ ನೀವೇ ಚೆಕ್ ಮಾಡ್ಕೊಳ್ಳಿ, ಏನ ಏನಿದೆ ಈಶಾನ್ಯ ಭಾಗದಲ್ಲಿ ಅಂತ. ಇದ್ರೆ ಒಂದು ಇದೊಂದು ಸಣ್ಣ ರೆಮಿಡಿ ಮಾಡ್ಕೊಳ್ಳಿ. ರೆಮಿಡಿ ಮಾಡಿಕೊಂಡು ಇನ್ನೊಬ್ರಿಗೆ ಯಾರು ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ ಈಶಾನ್ಯ ಭಾಗದಲ್ಲಿ ಅವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿ. ನನ್ನ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.